ಹಾಯ್, ಹಲೋ, ನಮಸ್ಕಾರ. ತಮ್ಮೆಲ್ಲರಿಗೂ ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ಆತ್ಮೀಯವಾದಂಥ ಸುಸ್ವಾಗತ. ಇವತ್ತು ಬದನೆಕಾಯಿಯಲ್ಲಿ ಒಂದು ಈಸಿ ರೆಸಿಪಿ. ಮನೆಯಲ್ಲಿ ಬದನೆಕಾಯಿ ತಂದಿರ್ತೀರ, ಆದರೆ ಏನೇನೋ ಮಾಡೋಕೆ ಟ್ರೈ ಮಾಡ್ತೀರಾ, ಆದರೆ ಏನೂ ಇಷ್ಟ ಆಗ್ತಿರಲ್ಲ ಅಲ್ವಾ? ಹಾಗಾದರೆ ಒಂದೇ ಒಂದು ಡ್ರಾಪ್ ನೀರನ್ನು ಬಳಸದೆ ತುಂಬ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ಮಾಡ್ಕೊಳ್ಳೋ ಈ ರೆಸಿಪಿ ತುಂಬಾ ಇಷ್ಟ ಆಗುತ್ತೆ. ಜಸ್ಟ್ ಒಂದು 10 ಬದನೆಕಾಯಿ ಇದ್ದರೂ ಕೂಡ ಸಾಕು, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಮಾಡ್ಬೋದು. ಸುಮಾರು 8 ಜನಕ್ಕೆ ಆಗುವಷ್ಟು ರುಚಿಯಾಗಿರುವಂಥ ಬದನೆಕಾಯಿ ರೆಸಿಪಿ. ಹಾಗಾದರೆ ಬನ್ನಿ, ಈ ಥರ ಎಳೆ ಎಳೆ ಚಿಕ್ಕ ಚಿಕ್ಕ ಬದನೆಕಾಯಿಯಿಂದ ಒಂದು ಟೇಸ್ಟಿಯಾಗಿರುವಂಥ ರೆಸಿಪಿನ ಮಾಡೋಣ. ಮೊದಲಿಗೆ ಏನೆಲ್ಲ ಮಾಡೋದು, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಇದೇ ಮೊದಲನೇ ಸಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ, ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಬೇರೆ ಹೊಸ ಹೊಸ ರೆಸಿಪಿ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನಾನು ಹಾಕಿದ ಪ್ರತಿಯೊಂದು ರೆಸಿಪಿ ವಿಡಿಯೋಗಳನ್ನು ನೀವು ಹಾಕಿದ ಕೂಡಲೇ ನೋಡ್ಬೋದು. ಜೊತೆಗೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಹಾಗಾದರೆ ಬನ್ನಿ, ಇವತ್ತಿನ ಬದನೆಕಾಯಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನಿಲ್ಲಿ ಸುಮಾರು ಒಂದು ಅರ್ಧ kg ಆಗೋಷ್ಟು ಬದನೆಕಾಯಿನ ತೊಗೊಂಡಿರೋದು. ಅರ್ಧ kg ಆಗೋಷ್ಟು ಮಾಮೂಲಿ ಬದನೆಕಾಯಿ. ನೀವು ಬೇಕಿದ್ದರೆ ಒಂದೇ ಬದನೆಕಾಯಿ ದೊಡ್ಡದು ಬೇಕಾದರೂ ತೊಗೋಬೋದು, ಅಥವಾ ಈ ಥರ ಪುಟ್ಟ ಪುಟ್ಟ ಬದನೆಕಾಯಿಗಳನ್ನು ಕೂಡ ತೊಗೋಬೋದು. ನೋಡಿ, ಈ ಥರ ಪುಟ್ಟ ಪುಟ್ಟ ಬದನೆಕಾಯಿ ಆದರೂ ಕೂಡ ನಡೆಯುತ್ತೆ. ಈಗ ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂದರೆ ಬದನೆಕಾಯಿಗಳನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ತೊಟ್ಟನ್ನು ಬೇರೆ ಮಾಡಿಬಿಡಿ, ಮಧ್ಯದಲ್ಲಿ ಕಟ್ ಮಾಡ್ಕೊಬಿಡೋಣ. ನೋಡಿ, ಇದು ಸ್ವಲ್ಪನೂ ಹಾಳಾಗಿಲ್ಲ, ಚೆನ್ನಾಗಿದೆ. ಹೀಗೇ ನೀವು ಈ ರೆಸಿಪಿಗೆ ಯೂಸ್ ಮಾಡ್ಬೋದು. ಅಕಸ್ಮಾತ್ ನನಗೆ ಹೀಗೆ ಇಷ್ಟ ಇಲ್ಲ, ಇನ್ನೂ ಕಟ್ ಮಾಡ್ತೀನಿ ಅಂದರೆ ನೀವು ಇನ್ನೊಂದು ಪೀಸ್ ಕಟ್ ಮಾಡ್ಬೋದು. ಈ ಥರ ತೊಟ್ಟಿನ ಭಾಗದಲ್ಲಿ ಇರುತ್ತಲ್ಲ, ಇದನ್ನೆಲ್ಲ ಪೂರ್ತಿಯಾಗಿ ಕಟ್ ಮಾಡಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಈ ಥರ ದೊಡ್ಡ ದೊಡ್ಡದಾಗೂ ಕೂಡ ಮಾಡ್ಕೋಬೋದು. ಇಲ್ಲ ನಾನು ಪುಟ್ಟ ಪುಟ್ಟದಾಗಿ ಮಾಡ್ಕೋತೀನಿ ಅಂದರೆ ಇದೇ ಥರ ಕಟ್ ಮಾಡಿಬಿಟ್ಟು ಪುಟ್ಟ ಪುಟ್ಟದಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಹಾಳೇನಾದರೂ ಆಗಿದರೆ, ಸ್ವಲ್ಪ ಕಪ್ಪೇನಾದರೂ ಆಗಿದರೆ ಅದನ್ನೆಲ್ಲ ತೆಗೆದು ಬಿಡಬೇಕು. ನೋಡಿ, ಈ ಥರ ದೊಡ್ಡದಾಗಿ ಬೇಕಿದ್ರೂ ಮಾಡ್ಬೋದು, ಅಥವಾ ಈ ಥರ 4 ಪೀಸ್, ಒಂದು ಬದನೆಕಾಯಲ್ಲಿ 4 ಪೀಸ್ ಮಾಡ್ಬೋದು. ಇದೇ ಥರ ನಾನು ಎಲ್ಲ ಬದನೆಕಾಯನ್ನು ಕಟ್ ಮಾಡಿ ರೆಡಿ ಮಾಡಿ 2 ಸಲ ತೊಳೆದುಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿ ಇಟ್ಕೊಳ್ಳೋಣ. ಇಟ್ಬಿಟ್ಟು ಇದಕ್ಕೆ ಸುಮಾರು ಒಂದು 2 ಸೌಟ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಇದಕ್ಕೆ ಜಾಸ್ತಿ ಹಾಕ್ಕೊಳ್ಳಿ, ಆಮೇಲೆ ಇದನ್ನು ಮತ್ತೆ ನೀವು ತಕ್ಕೊಬಿಡ್ಬೋದು. ಎಣ್ಣೆ ನೋಡಿ ಸ್ವಲ್ಪ ಚೆನ್ನಾಗಿ ಬಿಸಿ ಆದ ನಂತರ ಕಟ್ ಮಾಡಿಟ್ಟಂಥ ಬದನೆಕಾಯನ್ನು ಹಾಕ್ಕೋತಾ ಇದ್ದೀನಿ.
ಒಂದು ಮೀಡಿಯಮ್ ಅಳತೆ ಸೌಟಲ್ಲಿ 2 ಸೌಟು ಎಣ್ಣೆ, ಒಂದು 50 ಗ್ರಾಮ್ಗಿಂತ ಸ್ವಲ್ಪ ಕಡಿಮೆ ಎಣ್ಣೆನ ಹಾಕ್ಕೊಂಡ್ರೆ ಸಾಕು. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬದನೆಕಾಯಿನ ಎಣ್ಣೆಲೇ ಚೆನ್ನಾಗಿ ಇದು ಫ್ರೈ ಆಗಬೇಕು, ತುಂಬ ಚೆನ್ನಾಗಿ ಬೆಂದು ಬರಬೇಕು. ಅಲ್ಲಿವರೆಗೂ ಇದನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಫ್ರೈ ಆಗೋ ಗ್ಯಾಪಲ್ಲಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರೀದೇನೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬದನೆಕಾಯಿ ಕೂಡ ಎಣ್ಣೆಲಿ ಫ್ರೈ ಆಗ್ತಿದೆ ಅಂತ. ಈ ಥರ ನೀವು ಚೆನ್ನಾಗಿ ಬಾಡಿಸ್ಕೋಬೇಕು. ಇಲ್ಲಾಂದರೆ ಹಸಿ ಹಸಿಯಾಗಿ ಏನಾದರೂ ಇದ್ಬಿಟ್ರೆ ನಿಮಗೆ ಬದನೆಕಾಯಿ ತಿನ್ನುವಾಗ ಒಂಥರ ಕೈಕ್ಲು ಕೈಕ್ಲು ಅನ್ನಿಸ್ಬೋದು. ಅದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 10 ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಇದು ಫ್ರೈ ಆಗಿದೆ. ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದೋಗುತ್ತೆ. ಈಗ ನೋಡಿ, ಇಷ್ಟು ಫ್ರೈ ಆದ ತಕ್ಷಣ ಗ್ಯಾಸ್ ಆಫ್ ಮಾಡಿ ಒಂದೆರಡು ನಿಮಿಷ ಬಿಟ್ಬಿಟ್ಟು ಈ ಬದನೆಕಾಯಿಗಳನ್ನೆಲ್ಲ ಒಂದು ಪಾತ್ರೆಗೆ ತಕ್ಕೊಂಡಿದ್ದೀನಿ. ನೋಡಿ, ಇದನ್ನೆಲ್ಲ ತೆಗ್ದಿದ್ದೀನಿ. ಇದರಲ್ಲಿ ಸುಮಾರು ನೋಡಿ ಈ ಲೋಟದಲ್ಲಿ ಇಷ್ಟೇ ಎಣ್ಣೆ ಹಾಕಿದ್ದು ನಾನು, ಅಷ್ಟರಲ್ಲಿ ಅಷ್ಟು ಎಣ್ಣೆ ಉಳಿದಿದೆ. ಒಂದು 2 ಸ್ಪೂನ್ ಎಣ್ಣೆ ಅಷ್ಟು ಮಾತ್ರ ಕಡಿಮೆ ಆಗಿರೋದು ಬದನೆಕಾಯಿ ಫ್ರೈ ಮಾಡಿರೋದು. ಈಗ ಅದೇ ಬಾಣಲಿಗೆ ನಾನು ಫ್ರೈ ಮಾಡಿಟ್ಟಿದ್ನಲ್ಲ ಎಣ್ಣೆ, ಅದರಲ್ಲಿ ಇನ್ನೂ 2 ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆಗ್ತಿದ್ದಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆ, ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ, ಹಾಗೆಯೇ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಈರುಳ್ಳಿ, ಒಂದು ಮೀಡಿಯಮ್ ಗಾತ್ರದ ಒಂದು ಈರುಳ್ಳಿ, ನೀವು ಬೇಕಿದ್ರೆ ಇನ್ನೂ ದೊಡ್ಡ ಈರುಳ್ಳಿ ಬೇಕಾದರೂ ಹಾಕ್ಬೋದು. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ಹಸಿ ಕಡಲೆಬೇಳೆ ಕೂಡ ಹಾಕೋಬೋದು ಬೇಕಿದ್ರೆ, ಇದು ಆಪ್ಷನಲ್, ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಕೊಳ್ಳಿ. ಈಗ ಒಂದು ಟೊಮೆಟೊನ ನೋಡಿ ಈ ಥರ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ 2 ನಿಮಿಷ ಫ್ರೈ ಮಾಡ್ಕೋಬೇಕು ಟೊಮೆಟೊನ. ಈಗ 1 ಕಪ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡಿ. ಇದನ್ನು ಮಿಕ್ಸ್ ಮಾಡುವಾಗ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಈರುಳ್ಳಿ ಇದರಲ್ಲಿ ತೆಂಗಿನಕಾಯಿ ಇದರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ತಳ ಹಿಡಿಬಾರ್ದು. ಈಗ ಇದಕ್ಕೆ ನಾನು ಬದನೆಕಾಯನ್ನು ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಹಸಿ ಮೆಣಸನ್ನು ಹಾಕಿದ್ದೆ, ಆದರೆ ಹೇಳೋದು ಮರೆತೆ. ಒಂದು ಅರ್ಧ ಹಸಿ ಮೆಣಸನ್ನು ಹಾಕಿದ್ದೀನಿ ಚಿಕ್ಕದಾಗಿ. ನೀವು ಬೇಕಿದ್ರೆ ಸ್ವಲ್ಪ ಜಾಸ್ತಿ ಬೇಕಿದ್ದರೂ ಹಾಕೋಬೋದು. ನೋಡಿ, ಈಗ ಇದನ್ನೆಲ್ಲ ಚೆನ್ನಾಗಿ ಮತ್ತೆ ಒಂದು ಸಲ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ಈ ಥರ ಬದನೆಕಾಯಿನ ಮ್ಯಾಶ್ ಮಾಡ್ಕೊಬಿಡಿ. ಈ ಥರ ನಿಮ್ಮ ಹತ್ರ ನ್ಯಾಶರ್ ಇದ್ದರೆ ನ್ಯಾಶರಲ್ಲಿ ನೀವು ಮ್ಯಾಶ್ ಮಾಡ್ಕೋಬೋದು, ಅಥವಾ ಒಂದು ಸೌಟಿನ ಸಹಾಯದಿಂದನೂ ಮಾಡ್ಕೋಬೋದು. ಒಂದು 50% ಬದನೆಕಾಯಿ ನ್ಯಾಶ್ ಮಾಡ್ಕೊಳ್ಳಿ, ಇನ್ನು 50% ಹಾಗೆ ಬಿಟ್ಕೊಳ್ಳಿ. ನೋಡಿ, ನಾನೀಗ ಫ್ರೈ ಮಾಡಿರೋದನ್ನ ನ್ಯಾಶ್ ಮಾಡಿದ್ದೀನಿ. ಇಷ್ಟು ನ್ಯಾಶ್ ಆದರೆ ಸಾಕು, ತುಂಬ ನ್ಯಾಶ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿಣದ ಪುಡಿಯನ್ನು ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಖಾರದ ಪುಡಿ. ನೀವು ಹಸಿಮೆಣಸು ಬೇಕಿದ್ದರೆ ಸ್ವಲ್ಪ ಹಾಕೋಬೋದು, ಆದರೆ ಸ್ವಲ್ಪ ಖಾರದ ಪುಡಿ ಹಾಕಿ ತುಂಬಾ ಟೇಸ್ಟ್ ಆಗುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಹುಳಿಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ವಾಟೆ ಹುಳಿ ಅಂತಾರಲ್ಲ, ಆ ಹುಳಿ. ನಿಮ್ಗೆ ಈ ಹುಳಿ ಸಿಗಲ್ಲ ಅಂದರೆ ಹುಣಸೆ ಹುಳಿನ ನೀವು ಯೂಸ್ ಮಾಡ್ಬೋದು, ಅಥವಾ ನಿಂಬೆ ರಸ ಕೂಡ ಹಾಕ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾನು ಮಿಕ್ಸ್ ಮಾಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಾನು ಕಸೂರಿ ಮೇಥಿಯನ್ನು ಸುಮಾರು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಕಸೂರಿ ಮೇಥಿಯನ್ನು ಕೈಯಲ್ಲಿ ಒಂಚೂರು ಬಿಟ್ಟಲ್ಲಿ ನ್ಯಾಶ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಉಪ್ಪು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಟರೆ ನೋಡಿ ನ್ಯಾಶ್ ಮಾಡಿ ಎಲ್ಲ ಆಗಿ ಮಸಾಲೆ ಹಾಕಿದ ನಂತರ ಯಾವ ಥರ ಆಗಿದೆ. ಈಗ ಇದಕ್ಕೆ ಇನ್ನೊಂದು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ಇಲ್ಲಿ ಹಸಿ ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ, ತುಂಬಾ ರುಚಿಯಾಗುತ್ತೆ, ತುಂಬಾ ಅದ್ಭುತವಾಗುತ್ತೆ. ನೋಡಿ, ಈಗಿಷ್ಟು ಆದ ನಂತರ ನಾವು ಒಂದು ಸ್ಪೂನ್ ಆಗೋಷ್ಟು ಬೆಲ್ಲನ ಹಾಕೋಣ. ತೆಳು ಬೆಲ್ಲ ಹಾಕ್ತಿದ್ದೀನಿ, ನೀವು ಬೇಕಿದ್ರೆ ಸಕ್ಕರೆ ಕೂಡ ಹಾಕ್ಬೋದು. ಬೆಲ್ಲ ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ತಳ ಬಿಡಬೇಕು. ತಳ ಬಿಡೋದಕ್ಕೆ ಈಗ ಶುರುವಾಗಿದೆ. ಇದಿಷ್ಟನ್ನು ಆದಷ್ಟು ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ನಮ್ಮ ಬದನೆಕಾಯಲ್ಲಿ ಮಾಡುವಂಥ ಒಂದು ಗೊಜ್ಜು ರೆಸಿಪಿ ತುಂಬಾ ಈಸಿಯಾಗಿ ಆಗಿದೆ. ಒಂದು ಸ್ಪೂನಷ್ಟು ನೀರು ಯೂಸ್ ಮಾಡ್ದೇ ಮಾಡುವಂಥ ಬದನೆಕಾಯಿ ಗೊಜ್ಜು. ಇದನ್ನು ನೀವು ಫ್ರಿಜ್ಜಲ್ಲಿ ಆರಾಮಾಗಿ 5 ದಿನಗಳ ಕಾಲ ಸ್ಟೋರ್ ಮಾಡ್ಬೋದು. ಹಾಗೆ ಕೂಡ 2ರಿಂದ 3 ದಿನ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಸ್ವಲ್ಪನೂ ನೀರು ಬಳಸದೆ ತುಂಬ ಈಸಿಯಾಗಿ ಮಾಡುವಂಥ ಬದನೆಕಾಯಿ ಗೊಜ್ಜು ರೆಸಿಪಿ ನೋಡಿದ್ರಲ್ಲ ಫ್ರೆಂಡ್ಸ್. ಇದನ್ನು ದೋಸೆ, ಚಪಾತಿ, ಇಡ್ಲಿ, ಪರೋಟ ಯಾವುದಕ್ಕೆ ಬೇಕಾದರೂ ನೀವು ಟ್ರೈ ಮಾಡ್ಬೋದು. ಅನ್ನಕ್ಕೂ ಕೂಡ ಇದು ತುಂಬಾ ರುಚಿಯಾಗಿರುತ್ತೆ. ಹಾಗಾದರೆ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆಯೇ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಮ್ಮೆ ಸಿಗ್ತೀನಿ ಇನ್ನೊಂದು ಈಸಿ ರೆಸಿಪೀಸ್ಗಳಿಗಾಗಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Keep watching Bhuvanagiri Bhuvaneshwari channel. Thank you. Bye friends.